ನೀರಿಲ್ಲದೆ ಮಳವಳ್ಳಿಯ ರೈತರು ಬೆಳೆ ನಷ್ಟ ಅನುಭವಿಸಿದ್ದು, ಆದ ಕಾರಣ ಪ್ರತಿ ಎಕರೆಗೆ 30,000 ರೂಪಾಯಿ ಪರಿಹಾರ ನೀಡಬೇಕು ಅಂತ ಮಾಜಿ ಶಾಸಕ ಅನ್ನದಾನಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಳವಳ್ಳಿಯ ಬಹುತೇಕ ಪ್ರದೇಶಗಳಲ್ಲಿ ನೀರಿಗೆ ತೊಂದರೆಯಾಗಿದೆ. ಕೆಲವೆಡೆ ಮಳೆ ಆಶ್ರಯಿಸಿ ಬಿತ್ತನೆಯನ್ನು ಮಾಡಲಾಗಿದೆ. ಆದರೆ ಈ ಭಾಗಕ್ಕೆ ನೀರು ಹರಿಸದ ಕಾರಣ ಬೆಳೆಗಳು ಒಣಗಿದ್ದು, ಆದ ಕಾರಣ ಪ್ರತಿ ಎಕರೆಗೆ 30,000, ಖುಷ್ಕಿ ಜಮೀನಿಗೆ 25,000 ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು. ಮಳವಳ್ಳಿ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಮನವಿ ಮಾಡಿದರೂ ಸರ್ಕಾರ ಕಿಂಚಿತ್ತೂ ಗಮನ ಹರಿಸಿಲ್ಲ. ರೈತರು ಕಣ್ಣೀರು ಹಾಕಿ ಇದೀಗ ಕಣ್ಣಿನಿಂದ ರಕ್ತ ಸುರಿಸುವಂತಹ ಪರಿಸ್ಥಿತಿ ಎದುರಾಗಿದೆ ಎಂದರು. ಜಲಪಾತೋತ್ಸವದ ಸಂದರ್ಭದಲ್ಲಿ ನೀರಿಗಾಗಿ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಪೊಲೀಸರು ನಮ್ಮನ್ನು 5 ಗಂಟೆಗಳ ಕಾಲ ಬಂಧನದಲ್ಲಿಟ್ಟಿದ್ರು ಅಂತ ಕೂಡ ದೂರಿದ್ರು. ಇನ್ನು ಮಳವಳ್ಳಿ ವ್ಯಾಪ್ತಿಯ ಮಳೆ ಆಶ್ರಯ ಪ್ರದೇಶದಲ್ಲಿ ರಾಗಿ ಮತ್ತು ಜೋಳ ಪ್ರಮುಖ ಬೆಳೆಯಾಗಿದೆ. ಮಳೆ ನಂಬಿ ರೈತರು ಬೆಳೆ ಹಾಕಿದ್ದಾರೆ, ಆದರೆ ನೀರಿಲ್ಲದೆ ಬೆಳೆಗಳು ಒಣಗಿದೆ ಎಂದರು. ಹೆಬಕವಾಡಿ, ವಿಶ್ವೇಶ್ವರಯ್ಯ, ರಾಮಸ್ವಾಮಿ, ಮಾಧವ ಮಂತ್ರಿ ನಾಲೆ ಸೇರಿದಂತೆ 5 ನಾಲೆಗಳು ರೈತರ ಜೀವನಕ್ಕೆ ಆಶ್ರಯ ನೀಡಿದೆ. ಆದರೆ ಒಂದು ನಾಲೆಯನ್ನ ಹೊರತುಪಡಿಸಿ ಬೇರೆ ಎಲ್ಲೂ ನೀರು ಬಿಟ್ಟಿಲ್ಲ ಅಂತ ದೂರಿದ್ರು. ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆಗೆ ನೀರು ಕೊಡಬೇಕಾಗಿತ್ತು. ಸೆಪ್ಟೆಂಬರ್ ತಿಂಗಳಿನಲ್ಲಿ ನೀರು ಬಿಟ್ಟರೂ ಸಹ ಬೆಳೆ ನಾಶವಾಗುತ್ತೆ, ಬೆಳೆಗೆ ರೋಗ ತಗುಲುತ್ತೆ ಎಂದರು. ಮೆಟ್ಟೂರಿಗೆ ನೀರು ಹೋಗುವ ಮುನ್ನ ಮಳವಳ್ಳಿಯ ಕೊನೆಯ ಭಾಗಕ್ಕೆ ನೀರು ಹರಿಸಬೇಕಾಗಿತ್ತು, ಆಗ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಎಂದರು.
ನಮ್ಮಲ್ಲಿ ಒಂದು ಬಾರಿ ಕಣ್ಣಲ್ಲಿ ನೀರು ಹಾಕ್ತಕ್ಕಂಥ ರೈತರು ಕಣ್ಣಲ್ಲಿ ನೀರು ಹಾಕಿ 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 ನೀರಿಗೋಸ್ಕರ ಕಣ್ಣೀರು ಬತ್ತೋಗ್ಬಿಟ್ಟು ಈಗ ರಕ್ತ ಬರ್ತಕ್ಕಂಥ ಪರಿಸ್ಥಿತಿ ಮಳವಳ್ಳಿನಲ್ಲಿ ನಿರ್ಮಾಣ ಆಗಿದೆ. ನಾವು ಮುಖ್ಯಮಂತ್ರಿಗಳು ಜಲಪಾತೋತ್ಸವಕ್ಕೆ ಬಂದಾಗಲೂ ಕೂಡ ಪ್ರತಿಭಟನೆ ಮಾಡಿ ಅವ್ರಿಗೆ ಈ ವಿಷಯ ಮುಟ್ಟಲಿ ಅಂತೇಳಿ ನಾವು ಪ್ರತಿಭಟನೆ ಮಾಡಿದ್ವಿ. ಅವತ್ತು ನಮ್ಮನ್ನು ಪೊಲೀಸ್ನವರು ಹತ್ತಿಕ್ತಕ್ಕಂಥ ಮತ್ತು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ನಮ್ಮನ್ನು ಸುಮಾರು 4-5 ಗಂಟೆಗಳ ಕಾಲ ನಮ್ಮನ್ನು ಬಂಧನ ಮಾಡಿದ್ದಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನನ್ನ ಜನಕ್ಕೆ, ರೈತರಿಗೆ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ನಾನು ಒಂದು ವಾರದಿಂದ ನಿರಂತರವಾಗಿ ಕಸ್ಬಾ ಮೊದಲನೇ ವೃತ್ತ, ಎರಡನೇ ವೃತ್ತ, ಮಳವಳ್ಳಿಯ ಮತ್ತು ಬಿಜಿಪುರದ ಎರಡನೇ ವೃತ್ತ, ಕುಂದೂರು ಭಾಗ, ಸಿರ್ಮಳ್ಳಿ, ತೆಂಕಳ್ಳಿ ಮಾರ್ಗ ಪೂರ್ತಿ ಸಂಪೂರ್ಣವಾಗಿ ಮಳೆಯನ್ನು ಆಶ್ರಯ ಪಡ್ಕೊಂಡಿರ್ತಕ್ಕಂಥ ಪ್ರದೇಶ. ಇವತ್ತು ಅಲ್ಲಿ ಮುಖ್ಯ ಬೆಳೆ ಜೋಳ ಮತ್ತು ರಾಗಿ. ಮಳೆ ಆಶ್ರಯ ಪ್ರದೇಶ, ಮಳೆ ನಂಬಿಕೊಂಡು ಹಾಕಿದ್ದಾರೆ, ಸಂಪೂರ್ಣವಾಗಿ ಒಣಗೋಗಿದೆ.
ನಿನ್ನೆ ಆ ಪ್ರದೇಶಕ್ಕೆ ನಾನು, ನನ್ನ ಮುಖಂಡರು, ರೈತ ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ವಿ. ಇವತ್ತು ನಮ್ಮ ಸ್ಥಿತಿ, ಇವತ್ತು ಈ ಫೋಟೋ ಸಮೇತ ಬಂದಿದ್ದೀನಿ ನಾನು. ಎಲ್ಲವೂ ಕೂಡ ಇಲ್ಲಿ ಸತ್ಯತೆ, ಇನ್ನೇನು ನಾವೇನು ಯಾವುದೂ ಸುಳ್ಳು ಹೇಳಲಿಕ್ಕೋಸ್ಕರ ಅಥವಾ ಯಾವುದೋ ರಾಜಕೀಯ ದುರುದ್ದೇಶದಿಂದ ನಾನು ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾಯಿಲ್ಲ. ಒಂದು ವಾರದಿಂದ ನಿರಂತರವಾಗಿ ಮಳವಳ್ಳಿ ನಾಲೆಗಳ ಮೇಲೆ ನಾನು ಪ್ರವಾಸ ಮಾಡ್ತಾಯಿದ್ದೀನಿ. ಮಳವಳ್ಳಿ ಭಾಗದಲ್ಲಿ ನಾನು ಮೊದಲೇ ಹೇಳಿದಾಗೆ ಹೆಬ್ಬಕವಾಡಿ, ವಿಶ್ವೇಶ್ವರಯ್ಯ ನಾಲೆ, ಹೆಬ್ಬಳ್ಳ ಚೆನ್ನಯ್ಯ ನಾಲೆ, ರಾಮಸ್ವಾಮಿ ಚಾನಲ್ಲು ನಾಲೆ ಮತ್ತು ಮಾಧವ ಮಂತ್ರಿ ನಾಲೆ, ಇಷ್ಟು 5 ನಾಲೆಗಳು ನಮ್ಮ ತಾಲೂಕಿನಲ್ಲಿ ರೈತರ ಜೀವನಕ್ಕೆ ಆಶ್ರಯ ಆಗಿರ್ತಕ್ಕಂಥ ನಾಲೆಗಳು. ಅದರಲ್ಲಿ ರಾಮಸ್ವಾಮಿ ನಾಲೆ ಭಾಗದಲ್ಲಿ 100ಕ್ಕೆ 100 ಭಾಗ ಇವತ್ತು ರೈತರು ನಾಟಿ ಹಾಕಿರೋದು ಬಿಟ್ಟರೆ, ಭತ್ತದ ಬೆಳೆಯನ್ನು ಹಾಕಿರೋದು ಬಿಟ್ಟರೆ, ಇನ್ನು ಉಳಿದಂಥ ಯಾವ ನಾಲೆಯ ಭಾಗದಲ್ಲೂ ಕೂಡ 30-35% ಕೂಡ ನಾಟಿ ಆಗಿಲ್ಲ. ಅಲ್ಲಿ ಜನ ಪರಿಸ್ಥಿತಿ ನೋಡಲಿ, ನಿಮ್ಮ ಶಾಸಕರಿಗಾರು ಹೇಳಿ, ಎಲ್ಲರೂ ನಿಮ್ಮ ಶಾಸಕರು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಓ, ಕಾವೇರಿ ಆರತಿ ಮಾಡೋಕ್ಕೆ ಟ್ರೈನಿಂಗ್ ತಗೊಬರೋಕೆ ಹೋಗಿದ್ರು ಅಂತ ಕಾಣಿಸ್ತದೆ. ಈಗ ಜಲಪಾತೋತ್ಸವ ಮಾಡಾಯಿತು, 3 ಕೋಟಿ, 2 ಕೋಟಿ, 4 ಕೋಟಿ ಖರ್ಚು ಮಾಡಿ ರೈತರು ಹೆಂಗಾದರೂ ನೀರಿಲ್ಲದೆ ಹಾಳಾಗೋಗ್ಲಿ ಜಲಪಾತೋತ್ಸವ ಮಾಡಾಯಿತು. ರೈತರು ಜಲಪಾತೋತ್ಸವನೂ ಮಾಡಿ ಅಂತ ಕೇಳಲಿಲ್ಲ, ನೀವು ಕಾವೇರಿ ಆರತಿ ಮಾಡಿ ಅಂತಲೂ ಕೇಳ್ತಾ ಇಲ್ಲ. ನಮಗೆ ನೀರು ಕೊಡಿ ಫಸ್ಟು, ನಮ್ಮ ಜೀವನ ಹಸನು ಮಾಡಿ ಅಂತ ಕೇಳ್ತಾ ಇದ್ದಾರೆ ರೈತರು. ನಮ್ಮ ಜೀವನನ ಹಸನು ಮಾಡಿ, ಅದೇ ಕಾವೇರಿ ಆರತಿ. ಯಾವ ರೈತ ಮಂಡ್ಯ ಜಿಲ್ಲೆಯಲ್ಲಿ ಸಂತೃಪ್ತಿಯಾಗಿ ಬೆಳೆ ಬೆಳೀತಾನೆ, ಕುಡಿಲಿಕ್ಕೆ ನೀರಿರುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಪಶು ಪಕ್ಷಿಗಳಿಗೆ ಇವತ್ತು ನೀರಿರುತ್ತೆ, ನೀರು ಸಿಗುತ್ತೆ, ಅಲ್ಲಿ ನಾವು ಕಾವೇರಿ ಆರತಿಯನ್ನು ಮಾಡ್ದಂಗೆ ಆಗುತ್ತೆ ಚೆಲುವರಾಯಸ್ವಾಮಿ ಅವರೇ.
ಮುಂಬರುವ ಅಕ್ಟೋಬರ್ 18 ಮತ್ತು 19ರಂದು ಮಂಡ್ಯದಲ್ಲಿ ಕೇಂದ್ರ ಸಚಿವರಾದ HD Kumaraswamy ಅವರು ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ ಎಂದರು. ಜಿಲ್ಲೆಯ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಒದಗಿಸುವಂತಹ ದೃಷ್ಟಿಯಿಂದ ಈ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. 3,000 ಮಂದಿಗೆ ಉದ್ಯೋಗ ಕಲ್ಪಿಸುವುದು ಕುಮಾರಸ್ವಾಮಿ ಅವರ ಉದ್ದೇಶವಾಗಿದೆ. ಆದ್ದರಿಂದ ಉದ್ಯೋಗಾಕಾಂಕ್ಷಿಗಳು ಈ ಮೇಳದಲ್ಲಿ ಹೆಚ್ಚು ಭಾಗವಹಿಸುವಂತೆ ಮನವಿ ಮಾಡಿದರು.
ಮತ್ತು 18, 19ಕ್ಕೆ ನಮ್ಮ ನಾಯಕರು ಮಂಡ್ಯ ಟು ಇಂಡಿಯಾ ಅಂತೇಳಿ ಶೀರ್ಷಿಕೆ ಅಡಿನಲ್ಲಿ ಒಂದು ದೊಡ್ಡ ಜಾಬ್ ಮೇಳ ಮಾಡ್ತಾಯಿದ್ರು, ಉದ್ಯೋಗ ಮೇಳನ. 2 ದಿನಗಳ ಕಾಲ ಮಂಡ್ಯದಲ್ಲಿ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಭಾಳ ಹೆಮ್ಮೆಯ ವಿಷಯ. 3,000 ಜನರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡ್ತಕ್ಕಂಥ ಅದ್ರ ಉದ್ದೇಶ ಆಗಿದೆ. ಏನು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ ಸನ್ಮಾನ್ಯ ನಮ್ಮ ನಾಯಕರು, ಅವರ ಒಂದು ದೂರದೃಷ್ಟಿಯಿಂದ ಇವತ್ತು ಈ ಉದ್ಯೋಗ ಮೇಳವನ್ನು ಮಾಡಿ ಈ ಜಿಲ್ಲೆಯ ನಿರುದ್ಯೋಗಿಗಳಿಗೆ ಇಂಜಿನಿಯರ್ ಪದವಿ ಮಾಡಿರ್ತಕ್ಕಂಥ, ITI ಪದವಿ ಮಾಡಿರ್ತಕ್ಕಂಥ, ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥ, BBM BBA ಮಾಡಿರ್ತಕ್ಕಂಥ, ಟೆಕ್ನಿಕಲ್ ಜಾಬು ಡಿಪ್ಲೊಮೊ ಮಾಡಿರ್ತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಜಾಬ್ ಮೇಳವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಜಯರಾಮು, ಪುರಸಭೆ ಮಾಜಿ ಅಧ್ಯಕ್ಷ ನಂದಕುಮಾರ್, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ರವಿ, ಅಲ್ಪಸಂಖ್ಯಾತ ಘಟಕದ ಮೆಹಬೂಬ್ ಪಾಷಾ, ಹನುಮಂತು ಸೇರಿದಂತೆ ಇತರರು ಹಾಜರಿದ್ದರು.